ಹೇ ಗೈಸ್, ಎಲ್ಲರಿಗೂ ನನ್ನ ಚಾನಲ್ ಅಲ್ಲಿ welcome. So guys, ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಒಂದು ಸ್ಮಾಲ್ ಅಪ್ಡೇಟ್ ಅಂತ ಹೇಳ್ತೀನಿ. ಸೊ ಯಾರೆಲ್ಲ ಪರ್ಸನಲ್ ರೀಡಿಂಗ್ಗೋಸ್ಕರ ಕಾಂಟ್ಯಾಕ್ಟ್ ಮಾಡಬೇಕು ಅಂತ ಅನ್ಕೊಂಡಿದ್ದೀರಾ, ತ್ರೀ ಹಂಡ್ರೆಡ್ ರುಪೀಸ್ಗೆ ಪರ್ಸನಲ್ ರೀಡಿಂಗ್ ಕನ್ಸಲ್ಟೇಷನ್ ಚಾರ್ಜಸ್ನ ಇಟ್ಟಿದ್ದೀವಿ. ಸೊ ನೀವು ತ್ರೀ ಹಂಡ್ರೆಡ್ ರುಪೀಸ್ ಪೇ ಮಾಡಿದ್ರೆ ನಿಮ್ಮ job, career, relationship, marriage, third situation, ex person ಬಗ್ಗೆ, ಮುಂದೆ ನಿಮ್ಮ ಲೈಫಲ್ಲಿ ಏನಾಗುತ್ತೆ, ಪ್ರತಿಯೊಂದಕ್ಕೂ ಕ್ಲಾರಿಟಿ ಬೇಕು, ಗೈಡೆನ್ಸ್ ಬೇಕು ಅಂತ ಅಂದ್ರೆ ಈ ಒಂದು ತ್ರೀ ಹಂಡ್ರೆಡ್ ರುಪೀಸ್ ರೀಡಿಂಗ್ನ ನೀವು ತಗೊಂಡು ನೀವು ಕೇಳ್ಕೋಬಹುದು. ಅಂಡ್ ನೋಡಿ ಗೈಸ್, ಈ ಒಂದು ತ್ರೀ ಹಂಡ್ರೆಡ್ ರುಪೀಸ್ ಆಫರ್ ಇವತ್ತು ಮಾತ್ರ ಇರುತ್ತೆ. ಸೊ ಆಲ್ರೆಡಿ ಟೆಂತ್ ಆಗಸ್ಟ್ಗೆ ಬಂದಿದೀವಿ. ಇವತ್ತೊಂದು ದಿನ ಮಾತ್ರ ಈ ಒಂದು ತ್ರೀ ಹಂಡ್ರೆಡ್ ರುಪೀಸ್ ಆಫರ್ ಇರುತ್ತೆ. ಸೊ ದಯವಿಟ್ಟು ನೀವು ಏನಾದ್ರೂ ತ್ರೀ ಹಂಡ್ರೆಡ್ ರುಪೀಸ್ಗೆ ರೀಡಿಂಗ್ ಬೇಕು ಅಂತ ಅಂದ್ರೆ ಇವತ್ತೇ ಎಲ್ಲಾನು ಬುಕ್ ಮಾಡ್ಕೊಳ್ಳಿ. ಸೊ ಯಾ ಸೊ ಇವತ್ತು ಬುಕ್ ಮಾಡ್ಕೊಂಡು ಕೂಡ ನೀವು ನಾಳೆನೂ ಕೂಡ ಕೇಳಬಹುದು, ಓಕೆನಾ? ಸೊ ಇವತ್ತಿಗೆ ಮಾತ್ರ ತ್ರೀ ಹಂಡ್ರೆಡ್ ರುಪೀಸ್ ಆಫರ್ ಇರುತ್ತೆ. ಇವತ್ತು ನಂತರ ಇನ್ಯಾವುದೇ ಕಾರಣಕ್ಕೂ ತ್ರೀ ಹಂಡ್ರೆಡ್ ರುಪೀಸ್ ಆಫರ್ನ ನಾನು ರನ್ ಮಾಡೋದಿಲ್ಲ. ಸೊ ಇಂಟ್ರೆಸ್ಟ್ ಇದ್ರೆ ಇವತ್ತು ಪೇ ಮಾಡಿ ನೀವು ಯಾವಾಗ ಬೇಕಾದ್ರೂ ರೀಡಿಂಗ್ಸ್ನ ಪಡ್ಕೋಬಹುದು. ನಾನು ಯಾವಾಗ ಬೇಕಾದ್ರೂ ರೀಡಿಂಗ್ಸ್ನ ನಿಮಗೆ ಕೊಡ್ತೀನಿ. ಬಟ್ ನೀವು ಬುಕ್ಕಿಂಗ್ಸ್ ಮಾಡ್ಕೊಬೇಕು ಅಂದ್ರೆ ಇವತ್ತೇ ಲಾಸ್ಟ್ ಡೇ, ಓಕೆನಾ? ಸೊ ಇದನ್ನ ಹೇಳ್ತಾ, ಸೊ ಈ ಒಂದು ವಿಡಿಯೋ ಯಾರಿಗೆ ರೆಸೊನೇಟ್ ಆಗತ್ತಪ್ಪ ಅಂತ ಅಂದ್ರೆ, ಸೊ ಯಾರೆಲ್ಲ ಎಕ್ಸ್ ಪರ್ಸನ್ಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದೀರಾ, ಸೊ ಆ ಒಂದು ವ್ಯಕ್ತಿ ನನ್ನ ಜೀವನದಲ್ಲಿ ವಾಪಸ್ ಬರ್ತಾರೆ, ವೆಯ್ಟ್ ಮಾಡ್ಬೇಕಾ, ಮೂವ್ ಅನ್ ಆಗ್ಬೇಕಾ ಅನ್ನೋದ್ರ ಜೊತೆಗೆ ನಿಮ್ಮ ಎಕ್ಸ್ ಪರ್ಸನ್ ನಿಮ್ಮ ಬಗ್ಗೆ ಏನ್ ಯೋಚನೆ ಮಾಡ್ತಿದ್ದಾರೆ, ಏನ್ ಥಿಂಕ್ ಮಾಡ್ತಿದ್ದಾರೆ ಅನ್ನೋದ್ರ ಬಗ್ಗೆ ಇರುತ್ತೆ ಅಂತ ಹೇಳ್ತಾ, ಸೊ ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಓಕೆ ಗಾಯ್ಸ್, ಸೊ ಇವಾಗ ನೋಡೋಣ. ಸೊ ಯಾರೆಲ್ಲ ನಿಮ್ಮ ಎಕ್ಸ್ ಪರ್ಸನ್ಗೋಸ್ಕರ ವೆಯ್ಟ್ ಮಾಡ್ತಾ ಇದ್ರ, ಮೂವ್ ಅನ್ ಆಗ್ಬೇಕಾ, ವೆಯ್ಟ್ ಮಾಡ್ಬೇಕಾ, ಅಂಡ್ ನಿಮ್ಮ ಎಕ್ಸ್ ಪರ್ಸನ್ ಈ ಒಂದು ಕ್ಷಣದಲ್ಲಿ, ಈ ಒಂದು ಮೊಮೆಂಟ್ ಅಲ್ಲಿ ಏನ್ ಯೋಚನೆ ಮಾಡ್ತಿದ್ದಾರೆ, ಏನ್ ಥಿಂಕ್ ಮಾಡ್ತಿದ್ದಾರೆ ಅನ್ನೋದನ್ನ ತಿಳ್ಕೊಳ್ಳೋಣ. Let's begin. So bottom of the card eight of wands ಇದೆ. ಓಕೆ, ಸೊ ಗೈಸ್, ಯಾರೆಲ್ಲ ಈ ಒಂದು ವಿಡಿಯೋನ ನೋಡ್ತಾ ಇದ್ರ, ಏಟ್ ಆಫ್ ವಾಂಡ್ಸ್ ಇದೆ and I have eight of pentacles, ten of swords, five of swords, okay, page of wand, four of swords, hanged man. Okay, so ಇಷ್ಟು ಕಾರ್ಡ್ಸ್ಗಳು ನಿಮಗೆ ಬಂದಿದ್ದಾವೆ. ಓಕೆ ಗೈಸ್, ಸೊ ನನಗೆ ಎಲ್ಲಾ ಕಾರ್ಡ್ಸ್ ಪ್ರಕಾರ ಏನ್ ಇಂಟೆನ್ಷನ್ಸ್ ಬರ್ತಿದೆ, ಏನ್ ಯೋಚನೆ ಮಾಡ್ತಿದ್ದಾರೆ ಈ ಒಂದು ಕ್ಷಣದಲ್ಲಿ ನಿಮ್ಮ ಎಕ್ಸ್ ಪಾರ್ಟ್ನರ್ ಅಂತ ಅಂದ್ರೆ, ಸೊ ಈ ಒಂದು ವ್ಯಕ್ತಿ ನೀವ್ ಯಾರ ಬಗ್ಗೆ ಯೋಚನೆ ಮಾಡಿ ಒಂದು ವಿಡಿಯೋನ ನೋಡ್ತಾ ಇದ್ದೀರಾ, ಆ ಒಂದು ವ್ಯಕ್ತಿ ನಿಮ್ಮನ್ನ ತುಂಬಾನೇ ಡೀಪ್ ಆಗಿ ಮಿಸ್ ಮಾಡ್ಕೋತಾ ಇದ್ದಾರೆ ಅಂತ ನಾನು ಹೇಳ್ಬೋದು. ಸೊ ನಿಮ್ಮ ಪಾರ್ಟ್ನರ್, ನಿಮ್ಮ ಮಾಜಿ ಪ್ರೇಮಿ ಯಾರಿದ್ದಾರೆ, ಆ ಒಂದು ವ್ಯಕ್ತಿ ಡೀಪ್ ಆಗಿ ನಿಮ್ಮನ್ನ ಮಿಸ್ ಮಾಡ್ಕೋತಾ ಇದ್ದಾರೆ. ಅವ್ರಿಗೆ ಅನಿಸ್ತಾ ಇದೆ ನಿಮ್ ಜೊತೆಗೆ ಮಾತಾಡ್ಬೇಕು, ನಿಮ್ಮನ್ನ ನೋಡ್ಬೇಕು, ಮೀಟ್ ಮಾಡ್ಬೇಕು, ಡೈರೆಕ್ಟ್ ಆಗಿ ನಿಮ್ಮ ಜೊತೆಗೆ ನಿಮ್ಮ ಫೇಸ್ ನ ನೋಡ್ಕೊಂಡು ಮಾತಾಡ್ಬೇಕು ಅಂತ ಅವ್ರಿಗೆ ತುಂಬಾನೇ ಫೀಲ್ ಆಗ್ತಾ ಇದೆ ಅಂತ ಹೇಳ್ಬೋದು. ಸೊ ಈ ಒಂದು ವ್ಯಕ್ತಿ ಈ ಒಂದು ಕ್ಷಣದಲ್ಲಿ ನಿಮ್ಮನ್ನ ತುಂಬಾನೇ ನಿಮ್ಮ ಜೊತೆಗೆ ಮಾತು ಮಾತಾಡ್ಬೇಕು ಅಂಡ್ ಅವರ ಜೀವನದಲ್ಲಿ ಏನ್ ನಡೀತಾ ಇದೆ, ನಿಮ್ಮ ಜೀವನದಲ್ಲಿ ಏನ್ ನಡೀತಾ ಇದೆ, ಸೊ ನಿಮ್ಮ ಪ್ರೊಫೆಷನಲ್ ಲೈಫ್, ಪರ್ಸನಲ್ ಲೈಫ್ ಹೇಗಿದೆ ಅನ್ನೋದ್ರ ಬಗ್ಗೆ ತುಂಬಾನೇ ತಿಳ್ಕೋಬೇಕು ಅನ್ನೋ ಕುತೂಹಲ ತುಂಬಾನೇ ಇದೆ. So this person is definitely wants to communicate ಅಂತಾನೆ ಬರ್ತಾ ಇದೆ ನನಗೆ ಇಂಟ್ಯೂಷನ್ ಅಲ್ಲಿ, ಯಾಕಂದ್ರೆ ಏಟ್ ಆಫ್ ವಾಂಡ್ಸ್ ಇದೆ. ಸೊ ಅಂದ್ರೆ ಅವರ ಜೀವನದಲ್ಲಿ ಸಾಕಷ್ಟು ಆ ಘಟನೆಗಳು ನಡೀತಾ ಇದೆ. ಸೊ ಒಳ್ಳೇದಾಗಿರ್ಬೋದು, ಕೆಟ್ಟದಾಗಿರ್ಬೋದು, ಅಥವಾ ಸಮಥಿಂಗ್ ಅವ್ರು ಏನೆಲ್ಲ ನಿಮ್ಮ ಹತ್ರ ಹೇಳ್ಕೊಬೇಕು ಅಂತ ಇದ್ದಾರೆ ಅದೆಲ್ಲಾನು ಕೂಡ ನಿಮ್ಮ ಹತ್ರ ಡೈರೆಕ್ಟ್ ಆಗಿ ಬಂದು ಮೀಟ್ ಮಾಡಿ ಮಾತಾಡ್ಬೇಕು ಅನ್ನೋ ಒಂದು ಮನ್ಸ್ನಲ್ಲಿ ಆಲೋಚನೆಗಳಂತೂ ತುಂಬಾನೇ ಇದೆ. So I think may be ಒಂದ್ ವ್ಯಕ್ತಿ ಕಮ್ಯುನಿಕೇಟ್ ಮಾಡೋದಕ್ಕೆ ಟ್ರೈ ಮಾಡ್ತಾ ಇರ್ಬೋದು ನಿಮ್ಮ ಫ್ರೆಂಡ್ಸ್ ಗಳ ಮುಖಾಂತರ, ಅಥವಾ ಸಮಥಿಂಗ್ ಅವ್ರು ಡೈರೆಕ್ಟ್ ಆಗಿ ನಿಮ್ಗೆ ಅಪ್ರೋಚ್ ಮಾಡೋದಿಕ್ ಆಗೋದಿಲ್ಲ ಅಂತ ಹೇಳಿ ಸಮಥಿಂಗ್ ಇಂಡೈರೆಕ್ಟ್ ಆಗಿ ಅವರು ನಿಮಗೆ ಸ್ಟೇಟಸ್ ಹಾಕೋ ಮುಖಾಂತರ, ಅಥವಾ something this person is doing their efforts ಅಂತ ಹೇಳ್ತೀನಿ. ಸೊ ಎಫರ್ಟ್ಸ್ ಹಾಕ್ತಿದ್ದಾರೆ ನಿಮ್ಮನ್ನ ಭೇಟಿ ಮಾಡ್ಲೇಬೇಕು ಒಂದು ಲಾಸ್ಟ್ ಟೈಮ್ ಅಂತ. ಸೊ ಅವ್ರಿಗೆ ತುಂಬಾನೇ ಯೋಚನೆ ಆಗ್ತಾ ಇದೆ. ಸೊ ಯಾಕೆ ಅಂತಂದ್ರೆ ನೋಡಿ, ಸೊ ಜೊತೆಗಿದ್ದಾಗ ಪ್ರೀತಿ ಬೆಲೆ ಗೊತ್ತಾಗಲ್ಲ, ಜೊತೆಗಿಲ್ದೇ ಇದ್ದಾಗ ಪ್ರೀತಿ ಬೆಲೆ ಡೆಫಿನೆಟ್ಲಿ ಗೊತ್ತಾಗುತ್ತೆ. ಸೊ ಹಾಗಾಗಿ ಇವಾಗ ನಿಮ್ಮ ವ್ಯಕ್ತಿಗೆ ನಿಮ್ಮ ಪ್ರೀತಿ, ನಿಮ್ಮ ಅಪಿಯರೆನ್ಸ್, ನಿಮ್ಮ ಪ್ರೆಸೆಂಟ್ ಅವರ ಜೀವನದಲ್ಲಿ ಎಲ್ಲವೂ ಕೂಡ ಇವಾಗ ಅವ್ರಿಗೆ ತುಂಬಾನೇ ಮಿಸ್ ಮಾಡ್ಕೋತಾ ಇದ್ದಾರೆ. This person is actually ಪ್ರೀತಿಗೋಸ್ಕರ ಅಂಗಲಾಚ್ತಾ ಇದ್ದಾರೆ, ಕ್ರೇವ್ ಮಾಡ್ತಿದ್ದಾರೆ. ಯಾಕೆಂತಂದ್ರೆ ನೀವು ಅವ್ರ ಲೈಫ್ ಅಲ್ಲಿ ಎಷ್ಟು ದಿನ ಇದ್ರೆ ಆ ಒಂದು ಅಷ್ಟು ದಿನಗಳಲ್ಲೂ ಕೂಡ ಈ ಒಂದು ವ್ಯಕ್ತಿ ನಿಮ್ಮ ಪ್ರೀತಿನಲ್ಲಿ, ನಿಮ್ಮ ಸಂಬಂಧದಲ್ಲಿ ಸಂತೋಷವಾಗಿದ್ದಾರೆ, ಖುಷಿಯಾಗಿದ್ದಾರೆ, ಹ್ಯಾಪಿ ಆಗಿದ್ದಾರೆ. ಸೊ ಈ ಒಂದು ಪ್ರೀತಿನಲ್ಲಿ ಯಾವ್ದೇ ರೀತಿ ಲೈಕ್ ಯುನೋ ಹೆಂಗೆ ಅಂತಂದ್ರೆ ಅವ್ರ ಜೊತೆಗೆ ನೀವಿದ್ದಾಗ ತುಂಬಾ ಖುಷಿಯಾಗಿದ್ರು, ಸಂತೋಷವಾಗಿದ್ರು, ಅದೆಲ್ಲ ನೆನ್ಸ್ಕೊಂಡಾಗ ಈಗ್ಲೂ ಕೂಡ ಅವ್ರಿಗೆ ಅದು ಒಂದು ಖುಷಿ ಆಗತ್ತೆ, ಸಂತೋಷ ಆಗತ್ತೆ. ಬಟ್ ಇವಾಗ ಆ ಒಂದು ವ್ಯಕ್ತಿಗೆ ನಿಮ್ಮಷ್ಟು ಪ್ರೀತಿ ಮಾಡೋರು ಅವರ ಜೀವನದಲ್ಲಿ ಇಲ್ಲ. ಸೊ ಯಾರು ಕೂಡ ಇಲ್ಲ. ಸೊ ಹಾಗಾಗಿ ಅವ್ರಿಗೆ ಅನಿಸ್ತಾ ಇದೆ, ಸೊ ಜೊತೆಗಿದ್ದಾಗ ಪ್ರೀತಿನ ನಾವು ಪ್ರೀತಿನ ಸ್ವೀಕರಿಸ್ಲಿಲ್ಲ ಅಂತಂದ್ರೆ ಅದು ಕಳೆದೋದ್ಮೇಲೆ ನನ್ಗೆ ಪ್ರೀತಿ ಬೆಲೆ ಗೊತ್ತಾದ್ಮೇಲೆ ಯಾರು ಕೂಡ ಅಷ್ಟು ಪ್ರೀತಿ ಮಾಡೋರು ಸಿಗಲ್ಲ. So this is what this person is thinking. So ಅವ್ರ ಜೊತೆಗಿದ್ದಾಗ ಅವ್ರಿಗೆ ನಾನು ಚೆನ್ನಾಗಿ ನೋಡ್ಕೊಂಡಿಲ್ಲ, ಖುಷಿ ಕೊಟ್ಟಿಲ್ಲ, ಕೇರ್ ಮಾಡ್ತಾ ಇರ್ಲಿಲ್ಲ. ಸೊ ಇವಾಗ ಅವರು ನನ್ನಿಂದ ದೂರ ಆಗಿದ್ದಾರೆ, ಇವಾಗ ಅವರ ಪ್ರೀತಿ ಬೇಕು ಅನ್ಸ್ತಾ ಇದೆ. ಇವಾಗ ಅವ್ರ ಪ್ರೀತಿ ಬೇಕು ಅಂತ ಹೇಳಿದ ತಕ್ಷಣ ಅವರೇ ನನಗ್ ಪ್ರೀತಿ ಕೊಟ್ಬಿಡ್ತಾರ. ಸೊ ಅದ್ ಯಾವಾಗ್ಲೂ ಕೂಡ ನಾನ್ ಕಳ್ಕೊಬಿಟ್ಟಿದೀನಿ. I lost this person, I lost this relationship, I lost this entire love ಅಂತ ಅವ್ರಿಗೆ ಅನಿಸ್ತಾ ಇದೆ. ಯಾಕಂತ ಅಂದ್ರೆ ಟೆನ್ ಆಫ್ ಸೋರ್ಡ್ಸ್ ಇದೆ. ಸೊ ಟೆನ್ ಆಫ್ ಸೋರ್ಡ್ಸ್ ಅಂದ್ರೆ ಎಂಡ್. ಸೊ ಆಲ್ರೆಡಿ ನಮ್ಮಿಬ್ರ ಮಧ್ಯೆ ಇರುವಂತಹ ಪ್ರೀತಿ, ಪ್ರೇಮ, ಪ್ರಣಯ, ಸಂಬಂಧ, ಆ ಒಂದು ಡೆಸ್ಟಿನಿ ಎಲ್ಲಾನು ಕೂಡ ನಾನು ಕಳ್ಕೊಬಿಟ್ಟಿದೀನಿ ಈ ಒಂದು ವ್ಯಕ್ತಿಯ ಜೊತೆಗೆ. ಸೊ ಇನ್ಯಾವತ್ತೂ ನಂಗೆ ಈ ತರ ವ್ಯಕ್ತಿ ನನ್ ಜೀವನದಲ್ಲಿ ಸಿಗೋದಿಲ್ಲ, ಅಥವಾ ಇವರು ನನ್ನ ಜೀವನದಲ್ಲಿ ಸಿಗೋದಿಲ್ಲ. ಸೊ ಆವಾಗ ಗೊತ್ತಾಗ್ತಾ ಇದೆ ನಿಮ್ಮ ವ್ಯಕ್ತಿಗೆ this person is having lots of realisation. ನೀವು ಅವ್ರಿಗೋಸ್ಕರ ಮಾಡಿರುವಂತ ಸ್ಯಾಕ್ರಿಫೈಸ್ ಗಳಾಗಿರ್ಬೋದು, ತುಂಬಾನೇ ನೀವು ಇವ್ರಿಗೋಸ್ಕರ ಅಡ್ಜಸ್ಟ್ ಮಾಡ್ಕೊಂಡಿದ್ದೀರಾ, ಸ್ಯಾಕ್ರಿಫೈಸ್ ಮಾಡ್ಕೊಂಡಿದ್ದೀರಾ. ಸೊ ಎಷ್ಟು ಮಟ್ಟಿಗೆ ಸ್ಯಾಕ್ರಿಫೈಸ್ ನೀವು ಮಾಡ್ಕೊಂಡಿದ್ದೀರಾ ಅಂತ ಅಂದ್ರೆ this person doesn't really know ಇವಾಗ ಅವ್ರಿಗೆ ಗೊತ್ತಾಗ್ತಾ ಇದೆ ಒಂದೊಂದು ಘಟನೆಗಳು, ನೀವು ಎಷ್ಟು ಅವ್ರಿಗೋಸ್ಕರ ಅಡ್ಜಸ್ಟ್ ಮಾಡ್ಕೊಂಡಿದ್ರಿ, ಅವ್ರಿಗೋಸ್ಕರ ಎಷ್ಟು ನೀವು ಪ್ರೀತಿ ಕೊಟ್ಟಿದ್ದೀರಾ, ಎಷ್ಟು ಒಂದು ರಿಸ್ಕ್ ತಗೊಂಡಿದ್ದೀರಾ ಜೀವನದಲ್ಲಿ, ಇದೆಲ್ಲಾನು ನೆನ್ಸ್ಕೊಂಡಾಗ ಅವ್ರಿಗೆ ಗೊತ್ತಾಗ್ತಾ ಇದೆ ಡೆಫಿನೆಟ್ಲಿ ಒಂದು ಒಳ್ಳೆ ವ್ಯಕ್ತಿನ, ಒಂದು ಸ್ಟ್ರಾಂಗ್ ವ್ಯಕ್ತಿ, ಒಂದು ಆಕ್ಚುಲಿ ಆ ಒಂದು ಒಳ್ಳೆ ವ್ಯಕ್ತಿ ನನ್ನ ಜೀವನದಲ್ಲಿ ನನ್ನ ಜೀವನದಲ್ಲಿ ಸಿಕ್ಕಿದ್ರು ಅಂತ ವ್ಯಕ್ತಿನ ನಾನು ಕಳ್ಕೊಂಡೆ ಅನ್ನೋದು ತುಂಬಾನೇ ಹ್ಯೂಜ್ ರಿಗ್ರೆಟ್ ಕಾಡ್ತಾ ಇದೆ ಇವ್ರಿಗೆ. ಸೊ ಕ್ವೀನ್ ಆಫ್ ವಾಂಡ್ಸ್ ಇದೆ. ಸೊ ಕ್ವೀನ್ ಆಫ್ ವಾಂಡ್ಸ್ ಇರೋದ್ರಿಂದ ನಿಮ್ಮ ಬಗ್ಗೆ ತುಂಬಾನೇ ಅವ್ರಿಗೆ ಪ್ರೌಡ್ ಫೀಲ್ ಆಗ್ತಾ ಇದೆ. ಸೊ ಎಷ್ಟು ಅಂದ್ರೆ like you this person feel very proud. So ನಮ್ಮಿಂದ ಈ ಸಪರೇಷನ್ ಆದ್ಮೇಲೆ, ಬ್ರೇಕಪ್ ಆದ್ಮೇಲೆ ಅವರ ಜೀವನ ಎಷ್ಟು ಬದಲ ಮಾಡ್ಕೊಂಡಿದ್ದಾರೆ, ಎಷ್ಟು ಬದಲಾಯಿಸ್ಕೊಂಡಿದ್ದಾರೆ, ಅವ್ರ ಲೈಫ್ ಎಷ್ಟು ಚೇಂಜಸ್ ಆಗಿದೆ. ಅಂಡ್ ಈ ಒಂದು ವ್ಯಕ್ತಿ ಎಷ್ಟು ನಿಮ್ಮನ್ನ ಪ್ರೇಸ್ ಮಾಡ್ತಿದ್ದಾರೆ ಅಂತ ಅಂದ್ರೆ, ನನ್ನ ನನ್ನ ಜೊತೆಗಿದ್ದಂತ ವ್ಯಕ್ತಿ ಇಷ್ಟು ದೊಡ್ಡ ಮಟ್ಟಕ್ಕೆ ಸಾಧನೆ ಮಾಡಕ್ ಸಾಧ್ಯನಾ, ಇದೆಲ್ಲ ಹೇಗಾಯ್ತು, ಇದರಿಂದ ಎಷ್ಟು ಪರಿಶ್ರಮಗಳಿದೆ, ಎಷ್ಟು ಹಾರ್ಡ್ ವರ್ಕ್ ಮಾಡಿದ್ದಾರೆ, ಇದೆಲ್ಲಾನು ಕೂಡ ಅವ್ರ ಕಣ್ ಮುಂದೆ ಬರುತ್ತೆ. And definitely you are really very hard worker ಅಂತ ಅವ್ರಿಗೆ ಗೊತ್ತಾಗಿದೆ. ಸೊ ಅವ್ರು ಯಾವ್ದೇ ಕಾರಣಕ್ಕೂ ಇಮ್ಯಾಜಿನ್ ಕೂಡ ಮಾಡ್ಕೊಳಕ್ ಆಗಲ್ಲ ನೀವು ಅಷ್ಟು ಮಟ್ಟಿಗೆ ಬೆಳೀತೀರಾ, ಅಷ್ಟು ಮಟ್ಟಿಗೆ ಸಕ್ಸಸ್ ಆಗಿರ್ಬೋದು. ಏನೇ ಕೊರತೆಗಳು ಇದ್ರೂ ಕೂಡ ನೀವು ಎಲ್ಲಾದನ್ನು ಕೂಡ ನಿಭಾಯಿಸುವಂತ ಶಕ್ತಿ ನಿಮಗಿದೆ, ಖುಷಿಯಿಂದ ಇರ್ತೀರಾ. ಸೊ ನಿಮ್ಮ ಜೊತೆಗೆ ಯಾರಾದ್ರೂ ಬಂದು ಮಾತಾಡ್ಸಿದಾಗ ನೀವು ಅದನ್ನ ಅಷ್ಟೇ ಖುಷಿಯಿಂದ ಮನ್ಸಾರೆ ಮಾತಾಡ್ತೀರಾ, ಯಾವ್ದೇ ಕಾರಣಕ್ಕೂ ಕಾಟಾಚಾರಕ್ಕಂತೂ ಮಾತಾಡಲ್ಲ. ಇದೆಲ್ಲ ಅವ್ರಿಗೆ ಫೀಲ್ ಆಗ್ತಾ ಇದೆ. ಸೊ ನನ್ನ ವ್ಯಕ್ತಿ ಎಷ್ಟು ಚೆನ್ನಾಗಿ ಅವರ ಜೀವನವನ್ನ ಬದಲಾಯಿಸ್ಕೊಂಡು ಅವ್ರು ಎಷ್ಟು ಮಟ್ಟಿಗೆ ಉನ್ನತ ಸ್ಥಾನದಲ್ಲಿ ಇದ್ದಾರೆ. ಸೊ ಇಂಥ ಒಂದು ಜೆಮ್ ಆಫ್ ಅ ಪರ್ಸನ್ ನಾನು ಕಳ್ಕೊಂಡಿದ್ದೀನಿ. ಇನ್ನು ಮುಂದೆ ಇವರ ಪ್ಲೇಸಿಗೆ ಯಾರೇ ಬಂದ್ರು ಕೂಡ ನಾನು ಇವರ ಜೊತೆಗಿದ್ದಷ್ಟು ಖುಷಿನ ನಾನು ಅನುಭವಿಸಕ್ಕಾಗಲ್ಲ, ಸಂತೋಷವಾಗಿರೋದಿಕ್ಕಾಗಲ್ಲ, ಹ್ಯಾಪಿಯಾಗಿರೋದಿಕ್ಕಾಗಲ್ಲ. ಸೊ ಎಷ್ಟು ಮಟ್ಟಿಗೆ this person is filled love to me ಅಂತ ಅವ್ರಿಗೆ ಫೀಲ್ ಆಗ್ತಾ ಇದೆ. ಸೊ ಎಷ್ಟು ಪ್ರೀತಿ ಕೊಡ್ತಾ ಇದ್ರು, ಇವಾಗ ಆ ಪ್ರೀತಿ ಬೆಲೆ ನನಗೆ ನೆನ್ಸ್ಕೊಂಡಾಗಲ್ಲ ತುಂಬಾನೇ ಎಮೋಷನಲ್ ಆಗ್ತಿದ್ದಾರೆ. So this person is in a huge regret, ತುಂಬಾನೇ ಪಶ್ಚಾತ್ತಾಪ ಆಗ್ತಾ ಇದೆ. ಯಾಕಂತಂದ್ರೆ ಕರ್ಮ ಯಾವಾಗ್ಲೂ ಕೂಡ ಬೆನ್ನಗತ್ತಿರುತ್ತೆ. ಸೊ ಯಾವ ಸಮಯದಲ್ಲಿ ಏನ್ ಆಗ್ಬೇಕು ಅದು ಎಲ್ಲಾನು ಆಗೇ ಆಗುತ್ತೆ. ಸೊ ಈ ಒಂದ್ ವ್ಯಕ್ತಿ ಇವಾಗ ಸದ್ಯಕ್ಕೆ ಅವ್ರಿಗೆ ಗೊತ್ತಾಗ್ತಾ ಇಲ್ಲ ನಿಮ್ಮನ್ನ ಹೇಗೆ ಮಾತಾಡ್ಸೋದು, ಹೇಗ್ ಮೀಟ್ ಮಾಡೋದು, ಅಥವಾ ನೀವೇನ ಅವ್ರೇನಾದ್ರೂ ಡೈರೆಕ್ಟ್ ಆಗಿ ನಿಮ್ಮನ್ನ ಕಾಲ್ ಮಾಡು, ಮೆಸೇಜ್ ಮಾಡು, ಅಥವಾ ಸಮಥಿಂಗ್ ನಿಮ್ ನಂಬರ್ ಕೊಡಿ, ಅಥವಾ something you change your number ಅಂತಾನೂ ಇರ್ಬೋದು ಅವರ ಮನ್ಸಿಗೆ. ಸೊ ಈ ಒಂದು ವ್ಯಕ್ತಿ ನಿಮ್ಮನ್ನ ಹೇಗೆ ಅಪ್ರೋಚ್ ಮಾಡೋದು ಅಂತ ತುಂಬಾನೇ ಯೋಚನೆ ಮಾಡ್ತಿದ್ದಾರೆ. ಸೊ ಅವ್ರಿಗೆ ಗೊತ್ತಾಗ್ತಾ ಇಲ್ಲ, ದಾರಿ ಯಾವ್ದು ಕೂಡ ಅವ್ರಿಗೆ ಸಿಗ್ತಾ ಇಲ್ಲ. ಬಟ್ ಈ ಒಂದು ವ್ಯಕ್ತಿಗೋಸ್ಕರ ನೀವು ವೇಟ್ ಮಾಡ್ಬೇಕಾ, ಮೂವ್ ಅನ್ ಆಗಬೇಕಾ ಅಂತ ಅಂದ್ರೆ ನೀವು ಡೆಫಿನೆಟ್ಲಿ ವೇಟ್ ಮಾಡಿ ಅಂತ ನಾನು ಹೇಳ್ತೀನಿ. ಯಾಕಪ್ಪ ಅಂತ ಅಂದ್ರೆ ಈ ಒಂದು ವ್ಯಕ್ತಿಗೆ ನಿಮ್ಮ ಮೇಲೆ ಪಾಸಿಟಿವ್ ಥಾಟ್ಸ್ ಇದೆ and this person is still single ಇರ್ಬೋದು. ಮೇ ಬಿ ಥರ್ಡ್ ಪಾರ್ಟಿ ಸಿಚುಯೇಷನ್ ಇಂದ ಅವ್ರ ಆಚೆಗೆ ಬಂದು ಅವ್ರಿಗೆ ಅವ್ರ ಏನ್ ಅನುಭವಿಸ್ಬೇಕಾಗಿದೆ ಅವರ ಜೀವನದಲ್ಲಿ ಎಲ್ಲಾ ಒಂದು ಕರ್ಮಗಳು ಅನುಭವಿಸಿ definitely this person is going through a lots of transition in their life. So ಇವಾಗ ಒಂದ್ ವ್ಯಕ್ತಿ ನಿಮ್ಮ ಜೊತೆಗೆ ಕಮ್ಯುನಿಕೇಟ್ ಮಾಡ್ಬೇಕು ಅಂತ ಡೆಫಿನೆಟ್ಲಿ ಇದೆ. ಅವ್ರು ಮುಂದೆ ಬರುವಂತಹ ದಿನಗಳಲ್ಲಿ, ಕಮಿಂಗ್ ಡೇಸ್ ಅಲ್ಲಿ ಅಥವಾ ಕಮಿಂಗ್ ಇಯರ್ ಅಲ್ಲಿ ಈ ಒಂದು ವ್ಯಕ್ತಿ ನಿಮ್ಮನ್ನ ಕಮ್ಯುನಿಕೇಶನ್ ಮಾಡಿ ಕನೆಕ್ಟ್ ಆಗ್ತಾರೆ ಅಂತ ಕಾಣಿಸ್ತಾ ಇದೆ. ಸೊ ಯಾವಾಗ ಆ ಒಂದು ವ್ಯಕ್ತಿ ಕನೆಕ್ಟ್ ಆಗ್ಬೋದು ಅಂದ್ರೆ within the next six months ಅಥವಾ ಸೆವೆನ್ ಮಂತ್ಸ್, ಏಟ್ ಮಂತ್ಸ್ ಒಳಗಡೆ this person will definitely connect with you, communicate with you. So ಅವಾಗ ಈ ಒಂದು ವ್ಯಕ್ತಿ ಆ, ಹೇಳ್ಕೊತಾರೆ ಅನ್ಸುತ್ತೆ, ಮೇ ಬಿ ನಂಗೊಂದು ಚಾನ್ಸ್ ಕೊಡಿ, I definitely ನಾನು ಏನ್ ತಪ್ಪು ಮಾಡಿದೀನಿ ಅದನ್ನೆಲ್ಲ ಸರಿಪಡಿಸ್ಕೊಂಡು ನಿಮ್ಮ ಜೊತೆಗೆ ಜೀವನವನ್ನ ಚೆನ್ನಾಗಿ ಸರಿ ಮಾಡ್ಕೊಂಡು ಹೋಗ್ತೀನಿ ಅಂತ maybe this person will tell that verdict ಅಂತ ಹೇಳ್ಬೋದು. ಸೊ ಅಷ್ಟೆಲ್ಲ ಮನ್ಸ್ನಲ್ಲಿ ಇದೆ, ತುಂಬಾ ವಿಚಾರಗಳಿದೆ ಅವ್ರ ಲೈಫ್ ಅಲ್ಲಿ ನಿಮ್ಮ ಹತ್ರ ಹೇಳ್ಕೊಳ್ಳೋದು, ಶೇರ್ ಮಾಡ್ಕೊಳೋದು. ಸೊ ಅವ್ರಿಗೆ ಗೊತ್ತಿಲ್ಲ ನೀವ್ ಎಷ್ಟು ಮಟ್ಟಿಗೆ ಅದನ್ನೆಲ್ಲಾನು ಕೇಳಿಸ್ಕೋತೀರಾ, ಸ್ವೀಕರಿಸ್ತೀರಾ ಅಂತ ಅದು ಅವ್ರಿಗೆ ಗೊತ್ತಿಲ್ಲ. But definitely this person is having lots of love. ಅಷ್ಟೇ ಇವಾಗ ನಿಮ್ಮನ್ನ ತುಂಬಾನೇ ರೆಸ್ಪೆಕ್ಟ್ ಕೊಡ್ತಾ ಇದ್ದಾರೆ. ಯಾಕೆಂತಂದ್ರೆ ಇವಾಗ ನೀವು ಎಷ್ಟು ಮಟ್ಟಿಗೆ ಚೇಂಜ್ ಆಗಿದ್ರ, ಆ ಚೇಂಜಸ್ ನ ಅವ್ರಿಗೆ ನೋಡಿದಾಗ you are shining like a star ಅವ್ರ ಕಣ್ಣ ಎದುರುಗಡೆ. ಸೊ ಎಷ್ಟು ಮಟ್ಟಿಗೆ ಒಬ್ಬ ವ್ಯಕ್ತಿನ ಅಂಡರ್ ಎಸ್ಟಿಮೇಟ್ ಮಾಡಿದ್ರೆ ಮುಂದೊಂದು ದಿನ ಜೀವನದಲ್ಲಿ ದೇವ್ರು ಏನೇನ್ ಬೇಕಾದ್ರೂ ನಮಗೆ ಸರ್ಪ್ರೈಸಸ್ಗಳು ಕೊಟ್ಬಿಡ್ತಾರೆ ಅಂತ ಹೇಳಿ this person is thinking a lot about you. And definitely ಇವ್ರಿಗೆ ಎಷ್ಟು ನಿಮ್ಮ ಮ- ಮೇಲೆ ಆ, ಅಭಿಪ್ರಾಯ ಇದೆ ಅಂತ ಅಂದ್ರೆ ಪಾಸಿಟಿವ್ ಆಗಿ. ಸೊ ಅವರು ನಿಮ್ಮನ್ನ ನಿಮ್ ಜೊತೆಗಿದ್ರೆ ನಾನು ಯಾವತ್ತೂ ಉದ್ಧಾರ ಆಗಕ್ಕಾಗಲ್ಲ, ಅಥವಾ ಇವ್ರ ಪ್ರೀತಿಯಿಂದಾನೇ ನನ್ನ ಜೀವನ ಮಾಡೋದಿಕ್ಕಾಗಲ್ಲ, ನನ್ನ ಲೈಫಲ್ಲಿ ಎಲ್ಲಾನು ಇಂಪಾರ್ಟೆಂಟ್ ಅಂತ ಹೇಳಿ ನಿಮ್ಮ ಪ್ರೀತಿನ ಕಾಲಲ್ಲಿ ಒದ್ದು ಹೋದ್ರು. ಬಟ್ ಅದೇ ಪ್ರೀತಿಗೋಸ್ಕರ ಅದೇ ವ್ಯಕ್ತಿ ಹತ್ರ ಬಂದು ಮಾತಾಡ್ಬೇಕು ಅಂತ ತುಂಬಾನೇ ಯೋಚನೆ ಮಾಡ್ತಿದ್ದಾರೆ. ಸೊ ಡೆಫಿನೆಟ್ಲಿ ಈ ಒಂದು ವ್ಯಕ್ತಿ ನಿಮ್ಮನ್ನ ಕಮ್ಯುನಿಕೇಟ್ ಮಾಡಿ, ಕಾಂಟ್ಯಾಕ್ಟ್ ಮಾಡಿ, ಡೆಫಿನೆಟ್ಲಿ ಅವರು ನಿಮ್ಮನ್ನ ಮೀಟ್ ಮಾಡ್ತಾರೆ. ಸೊ ನಾನು ಆಗ್ಲೇ ಹೇಳ್ದಂಗೆ the next six to seven months, eight months ಒಳಗಡೆ this person will gonna come back to you. So ಆವಾಗ ನಿಮ್ಮ ವ್ಯಕ್ತಿಗೆಗೋಸ್ಕರ ನೀವು ವೇಟ್ ಮಾಡ್ ಮಾಡಿ, ಸ್ಟಿಲ್ ವೇಟ್ ಮಾಡಿ, ಇನ್ನೂ ಟೈಮ್ ಇದೆ ಕನೆಕ್ಷನ್ ಅಲ್ಲಿ. ನಿಮ್ಮ ಪ್ರೀತಿ ಕಂಟಿನ್ಯೂ ಆಗತ್ತಾ ಅಂದ್ರೆ ಡೆಫಿನೆಟ್ಲಿ ಎಸ್. ಕಮ್ಯುನಿಕೇಶನ್ ಮಾಡಿದ್ಮೇಲೆ ಡೆಫಿನೆಟ್ಲಿ ಒಂದ್ ವ್ಯಕ್ತಿಗೆ ಅನ್ಸುತ್ತೆ ಈ ಒಂದ್ ವ್ಯಕ್ತಿಯ ಜೊತೆಗೆ ಯಾವ್ದಾದ್ರು ಒಂದು ಫಾರ್ಮ್ ಆಫ್ ರಿಲೇಶನ್ಶಿಪ್ ಅಲ್ಲಿ ಇರಬೇಕು, as a well wisher, as a guider, as a supporter. So definitely this person is having lots of happiness ನಿಮ್ ಜೊತೆಗೆ ಮತ್ತೆ ರಿಕನೆಕ್ಟ್ ಆಗ್ತಾ ಇದೀನಿ ಅಂತ. ಸೊ ಅಷ್ಟೇ ಭಯ ಕೂಡ ಇದೆ, ನೀವು ಅವ್ರನ್ನ ಹೇಗೆ ಸ್ವೀಕರಿಸ್ತೀರಾ, ಹೇಗೆ ಮಾತಾಡ್ತೀರಾ, ಹೇಗೆ ಮಾತಾಡದೆ ಇರ್ತೀರಾ, ಅಥವಾ ಅವ್ರಿಗೆ ಅನ್ಸ್ತಾ ಇಲ್ಲ ನನ್ನ ಹತ್ರ ಅವರು ರಿಪ್ಲೈ ಮಾಡ್ತಾರೆ ನನ್ನ ಮೆಸೇಜಸ್ಗೆ, ಅಥವಾ ಸಮಥಿಂಗ್ this person think ನನ್ನನ್ನ ಅವರು ಕಂಪ್ಲೀಟ್ ಆಗಿ ಮೂವ್ ಆನ್ ಆಗ್ಬಿಟ್ಟಿದ್ದಾರೆ, ಯಾಕಂತಂದ್ರೆ ನಾನು ಅಷ್ಟು ನೋವು ಮಾಡಿದೀನಿ ಅವ್ರಿಗೆ. ಸೊ ಇದೆಲ್ಲಾನು ಅವ್ರಿಗೆ ಅನಿಸ್ತಾ ಇದೆ ಅಂತ ಹೇಳ್ತಾ, ಗಾಡ್ ಬ್ಲೆಸ್ you guys.